ನಾನು ಸೌಮ್ಯ ಸತೀಶ್, ಚಿಕ್ಕನಾಯಕನಹಳ್ಳಿ. ತುಮಕೂರಿನಲ್ಲಿ ಪುನಃ ಕಮಲ ಅರಳುತ್ತದೆ. ಸೋಮಣ್ಣ ಗೆದ್ದು ಬಲಗಾಲನ್ನ ಇಟ್ಟು ಲೋಕಸಭೆಗೆ ಬರುತ್ತಾರೆ. ದೇಶಕ್ಕೆ ಮತ್ತೆ ಮೋದಿಜಿ ಪ್ರಧಾನಿಯಾಗುವುದು ನಿರ್ಣಾಯಕವಾದದ್ದು ಎಂದು ಬಿಜೆಪಿ ಪಕ್ಷದ ಮಾಜಿ ಮಂತ್ರಿ ಸುರೇಶ್ ಕುಮಾರ್ ಹೇಳಿದರು. ಪಟ್ಟಣದ ವಕೀಲರ ಭವನದಲ್ಲಿ ತಾಲೂಕಿನ ವಕೀಲರೊಂದಿಗೆ ಸಭೆ ನಡೆಸಿ ತುಮಕೂರು ಅಭ್ಯರ್ಥಿ ವಿ ಸೋಮಣ್ಣರವರ ಪರ ಮತಯಾಚನೆ ಮಾಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ಚುನಾವಣೆ ನಿರ್ಣಾಯಕ ಘಟ್ಟದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳು ಮೈತ್ರಿಯಾಗಿವೆ. ದೇಶವು ಆರ್ಥಿಕ ಸ್ಥಿತಿಯಲ್ಲಿ 5 ವರ್ಷಗಳ ಹಿಂದೆ 11ನೇ ಸ್ಥಾನದಲ್ಲಿತ್ತು, ಈಗ 5ನೇ ಸ್ಥಾನದಲ್ಲಿದೆ. ಮುಂಬರುವ ಕಾಲಘಟ್ಟದಲ್ಲಿ ಮೂರನೇ ಸ್ಥಾನಕ್ಕೆ ಏರುವ ಚಿಹ್ನೆಗಳು ಕಾಣುತ್ತಿವೆ. ಈ ಚುನಾವಣೆಯಲ್ಲಿ ಪಕ್ಷ ಅಧಿಕಾರ ಹೊಂದಿದರೆ ಕೇವಲ 5 ವರ್ಷಕ್ಕೆ ಸೀಮಿತವಾಗಿದೆ. 25 ವರ್ಷದ ಭವಿಷ್ಯ ಅಡಗಿದೆ ಎಂದರು. ಜನಸಾಮಾನ್ಯರ ಮನಸ್ಸಿನಲ್ಲಿ ನರೇಂದ್ರ ಮೋದಿಯವರು ಸಮರ್ಥ ನಾಯಕತ್ವ ಹೊಂದಿದ್ದಾರೆ ಎಂಬ ನಂಬಿಕೆಯನ್ನಿಟ್ಟುಕೊಂಡು ಪ್ರಧಾನಿಯನ್ನಾಗಿ ಮಾಡಲು ಸನ್ನದ್ಧರಾಗಿದ್ದಾರೆ. ವಕೀಲರು ಕೂಡ ಪ್ರಜ್ಞಾವಂತರು ಹಾಗೂ ಚಿಂತಕರು. ಈ ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ಬಾರ್ ಅಸೋಸಿಯೇಷನ್ ಭೇಟಿ ನೀಡಿ ವಕೀಲರೊಂದಿಗೆ ಮಾತುಕತೆ ನಡೆಸಿ ದೇಶದ ಹಿತಾಸಕ್ತಿಯಿಂದ ಬಿಜೆಪಿಗೆ ಬಲವರ್ಧನೆ ನೀಡಬೇಕೆಂದು ಮನವಿಯನ್ನ ಮಾಡಿದ್ದೇವೆ ಎಂದರು. ಬಿಜೆಪಿ ಕಾನೂನು ಪ್ರಕೋಷ್ಠ ರಾಜ್ಯ ಸಂಚಾಲಕರಾದ ವಸಂತ್ ಕುಮಾರ್, ಕೆಎಸ್ಬಿಸಿ ಸದಸ್ಯರಾದ ರಾಜಣ್ಣ ಪ್ರಕಾಶ್ ರಾವ್, ಆತ್ಮ ಹಿರೇಮಠ್, ರಮೇಶ್ ಸುಲ್ತಾನ್ಪುರ್ ಸಂಘಕ್ಕೆ ಭೇಟಿ ನೀಡಿ ವಕೀಲರನ್ನು ಉದ್ದೇಶಿಸಿ ಮಾತನಾಡಿದರು. ಚಿಕ್ಕನಾಯಕನಹಳ್ಳಿ ವಕೀಲ ಸಂಘದ ಅಧ್ಯಕ್ಷರಾದ ಶಿವಶಂಕರಪ್ಪ, ಕಾರ್ಯದರ್ಶಿ ರವಿಕುಮಾರ್, ವಕೀಲರುಗಳಾದ ಜ್ಞಾನಮೂರ್ತಿ, ಎನ್ ಶ್ರೀಧರ್, ಬಸವರಾಜ್ ಹೊನ್ನಿಬಾಗಿ, ಇಟ್ಟಿಗೆ ಮಂಜುನಾಥ್ ಸೇರಿದಂತೆ ಮುಂತಾದವರಿದ್ದರು.
ಸರ್, ತುಮಕೂರು ಜಿಲ್ಲೆ ಲೋಕಸಭಾ ಚುನಾವಣೆಯಲ್ಲಿ ಸೋಮಣ್ಣವರು ಮತ್ತು ಮುದ್ದಹನುಮೇಗೌಡರು, ಕಾಂಗ್ರೆಸ್ಸಿಂದ ಮುದ್ದಹನುಮೇಗೌಡರು ನಿಂತವ್ರೆ. ಇಲ್ಲಿ ಸೋಮಣ್ಣವರು ಪರ ಮತಯಾಚನೆ ಮಾಡೋಕ್ಕೆ ಬಂದಿದ್ದೀರಾ? ಯಾವ ರೀತಿಯಲ್ಲಿ ಇಲ್ಲಿ ನೀವು ಜಿಲ್ಲೆಯಲ್ಲಿ ನೀವು ಪ್ರವಾಸ ಮಾಡಿದ್ದೀರಾ ಅಥವಾ ಇಲ್ಲಿ ಯಾವ ಥರ ನೀವು ಕೆಲಸ ಮಾಡಿದ್ದೀರಾ?
ನಾನು ಇದು ಮೂರನೇ ಲೋಕಸಭಾ ಚುನಾವಣೆಗೆ ತುಮಕೂರಿಗೆ ಪ್ರಚಾರಕ್ಕೆ ಬರ್ತಾ ಇರೋದು. ಕಳೆದ ಬಾರಿ ಕೂಡ ಬಸವರಾಜ್ ಅವರು ನಿಂತಾಗ ನಾನು ಬಂದು ಇಲ್ಲಿ ಪ್ರಚಾರ ಕಾರ್ಯನ ಮಾಡಿದ್ದೆ. ಇವತ್ತು ನಮ್ಮ ಸ್ನೇಹಿತರಾದ, ನನ್ನ ಗೆಳೆಯರಾದ ಶ್ರೀ ಸೋಮಣ್ಣ ಅವರು ತುಮಕೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಮತ್ತು ಈ ಸಲ ವಿಶೇಷ ಅಂತಂದರೆ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಪಕ್ಷಗಳು ಒಟ್ಟಾಗಿ ಎನ್ಡಿಎ ಭಾಗವಾಗಿ ಈ ಚುನಾವಣೆಯಲ್ಲಿ ಪಾಲ್ಗೊಳ್ತಾ ಇರೋದು. ಇದೊಂದು ನಿರ್ಣಾಯಕ ಚುನಾವಣೆ. ಇದು ನಿರ್ಣಾಯಕ ಘಟ್ಟದಲ್ಲಿ, ಕಾಲಘಟ್ಟದಲ್ಲಿ ನಡೀತಾ ಇರೋ ಚುನಾವಣೆ. ಮಾಮೂಲಿನಂತೆ 5 ವರ್ಷಕ್ಕೆ ಬರುವಂಥ ಚುನಾವಣೆ ಅಲ್ಲ ಇದು. ಮುಂದಿನ ಒಂದು 25 ವರ್ಷ ಈ ದೇಶ ಯಾವ ಹಾದಿಲಿ ಸಾಗಬೇಕು, ಈ ದೇಶದ ಸಮಸ್ಯೆಗಳನ್ನ ಯಾವ ರೀತಿ ಪರಿಹಾರ ಆಗಬೇಕು, 2004ನೇ ಇಸ್ವಿಲಿ ನಾವು ಪ್ರಪಂಚದ 11ನೇ ಸ್ಥಾನದಲ್ಲಿದ್ದೆವು ಆರ್ಥಿಕ ಶಕ್ತಿಯಾಗಿ. ಈ 10 ವರ್ಷದಲ್ಲಿ 5ನೇ ಸ್ಥಾನಕ್ಕೆ ಬಂದಿದ್ದೀವಿ. ಮುಂಬರುವ ದಿನಗಳಲ್ಲಿ 3ನೇ ಸ್ಥಾನಕ್ಕೆ ಹೋಗುವ ಎಲ್ಲ ಚಿಹ್ನೆಗಳು ಕಾಣ್ತಾ ಇವೆ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ಒಬ್ಬ ನಿರ್ಣಾಯಕ ನಾಯಕನ ಅಗತ್ಯ ಇದೆ. ಸೊ ಅದಕ್ಕೋಸ್ಕರ ಸಾಮಾನ್ಯ ಜನ ಹೇಳ್ತಾ ಇದ್ದಾರೆ, ಮೋದಿ ಆದರೆ ಸೈ, ಮೋದಿ ಬೇಕು ನಮಗೆ. ಇನ್ನೂ ಸಾಮಾನ್ಯ ಜನ ಹೇಳೋದು, ಆ ವಯ್ಯ ಇರೋ ತನಕ ದೇಶದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ. ಸೊ ಈ ವಿಶ್ವಾಸನ ಇನ್ನಷ್ಟು ಹರಡಬೇಕು. ವಿಶೇಷವಾಗಿ ವಕೀಲರು ನಮ್ಮ ಸಮಾಜದ ಒಂದು ಪ್ರಜ್ಞಾವಂತ ವರ್ಗ. ಸೊ ಅವರು ಯಾವುದೇ ಸನ್ನಿವೇಶನ ವಿಶ್ಲೇಷಣೆ ಮಾಡಬಲ್ಲರು, ತಿಳಿಸಬಲ್ಲರು. ಸೊ ಆ ಪ್ರಭಾವನ ತಾವು ಬಳಸಿ ಈ ದೇಶ ನಿರ್ಮಾಣದಲ್ಲಿ ಪಾಲ್ದಾರರಾಗಬೇಕು, ಮೋದಿಯವರ ಕೈ ಬಲಪಡಿಸಬೇಕು ಅಂತ ಮನವಿ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಮತ್ತು Tumakuru bar association, Gubbi bar association, Chiknayakanahalli bar association, ಈಗ ತುರುವೇಕೆರೆಗೆ ಹೋಗ್ತಾ ಇದ್ದೀವಿ, ತಿಪಟೂರು ಹೋಗ್ತೀವಿ. ಎಲ್ಲ ಕಡೆ ರಾಜಕೀಯ ವಾತಾವರಣ ಇವತ್ತು ತುಂಬ ಚೆನ್ನಾಗಿದೆ. ಮತ್ತು ನಾನು ಉತ್ಸಾಹ ನೋಡ್ತಾ ಇದ್ದೀನಿ. ಎಲ್ಲ ಕಡೆ ಹೇಳೋದೇನು ಅಂದರೆ, ದೇಶಕ್ಕಾಗಿ ಒಬ್ಬ ಮೋದಿ ಬೇಕು, ಮೋದಿಗಾಗಿ ನಾವಿರ್ತೀವಿ ಅನ್ನೋ ಒಂದು ಭಾವನೆ ನೋಡ್ತಾ ಇದ್ದೀನಿ. ವಿಶ್ವಾಸ ಇದೆ, ತುಮಕೂರಿಂದ ಮತ್ತೊಮ್ಮೆ ಕಮಲ ಅರಳುತ್ತೆ. ಸೋಮಣ್ಣವರು ಇಲ್ಲಿನ ಪ್ರತಿನಿಧಿಯಾಗಿ ಲೋಕಸಭೆಗೆ ಬಲಗಾಲಿಟ್ಬಿಟ್ಟು ಪ್ರವೇಶ ಮಾಡ್ತಾರೆ.